ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಕೆಲವೊಂದು ಏರಿಯಾಗಳಲ್ಲಿ ಅಕ್ಕಪಕ್ಕದವರು ತುಂಬಾ ಚೆನ್ನಾಗಿ ಇರ್ತಾರೆ. ಅಂದ್ರೆ ಆಚೆ ಮನೆಯವರು ಈಚೆ ಮನೆಯವರು ಏನಾದ್ರು ಫಂಕ್ಷನ್ ಇದ್ರೆ ತಿಂಡಿ ಫುಡ್ ಎಲ್ಲ ಶೇರ್ ಆಗ್ತಾನೆ ಇರುತ್ತೆ. ಹಾಗೆ ಏನಾದ್ರು ಸಮಸ್ಯೆ ಬಂದ್ರು ಆಚೆ ಮನೆಯವರು ಬಂದು ಸಾಲ್ವ್ ಮಾಡ್ತಾರೆ. ಹಾಗೆ ಏನಾದ್ರು ಬೇಕಿದ್ರು ಹೆಲ್ಪ್ ಮಾಡ್ತಾರೆ. ಆದ್ರೆ ಕೆಲವೊಂದು ಏರಿಯಾದಲ್ಲಿ ಅಂದ್ರೆ ಆ ಪಕ್ಕದ ಮನೆಯವರು ಈಚೆ ಮನೆಯವರು ಎಲ್ಲ ಸರಿ ಇರಲ್ಲ. ಗಲಾಟೆ ಮಾಡ್ಲಿಕ್ಕೆ ಏನ್ ವಿಷಯ ಬೇಕಂತಾನೆ ಇರಲ್ಲ, ಸಿಕ್ಕಿದ್ ಸಿಕ್ಕಿ ಸಿಕ್ಕ ವಿಷಯಕ್ಕೆಲ್ಲ ಗಲಾಟೆ ಮಾಡ್ತಾರೆ. ಅದಕ್ಕೊಂದು ಬೆಸ್ಟ್ ಸ್ಯಾಂಪಲ್ ಇಲ್ಲಿದೆ ನೋಡಿ. ಇವರ ಈ ಕ ಗಲಾಟೆಗೆ ಏನ್ ಕಾರಣ ಅಂತ ನೋಡಿದ್ರೆ ನಿಮ್ಗೇನೆ ತಲೆ ಬಿಸಿ ಆಗುತ್ತೆ. ಚಿಕ್ಕ ಪುಟ್ಟ ಕಾರಣಕ್ಕೂ ಗಲಾಟೆ ಮಾಡ್ತಾರೆ ನೋಡಿ.
ತಂದಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈ ತರ ತುಂಬಾ ಕಡೆಗಳಲ್ಲಿ ಆಗ್ತಾ ಇರ್ಬೋದು. ಅಂದ್ರೆ ಇದೊಂದು ಸ್ಯಾಂಪಲ್ ವಿಡಿಯೋ ಅಷ್ಟೇ. ಅಂದ್ರೆ ಕೆಲವರಿಗೆ ಗಲಾಟೆ ಮಾಡೋಕೆ ಏನಾದ್ರೂ ಕಾರಣ ಬೇಕು. ಇದು ಒಂದ ಇಲ್ಲಿ ನಡೆದದ್ದು ಈ ಕ- ಕಸ ಗುಡಿಸುವ ವಿಷಯದಲ್ಲಿ. ಇನ್ನು ಕೆಲವರ ವಿಷಯದಲ್ಲಿ ಅಂದ್ರೆ ಕಸವನ್ನು ಬಿಸಾಡ್ತಾರೆ, ಈಚೆ ಕಾಂಪೌಂಡ್ ಇಂದ ಆಚೆ ಕಾಂಪೌಂಡ್ ಬಿಸಾಡ್ತಾರೆ, ಬೇಕಂತಲೇ ಮಾಡ್ತಾರೆ. ಇನ್ನು ಕೆಲವರು ಅಂದ್ರೆ ಬಟ್ಟೆ ಏನಾದ್ರು ವೇಸ್ಟ್, ಡ್ರೈನೇಜ್ ನೀರು ಅದು ಇದು ಅಂತ ಸುಮ್ನೆ ಅಲ್ಲಲ್ಲಿ ಬಿಸಾಡ್ತಾರೆ, ಇನ್ನಿತರ ಜನರಿಗೆ ತೊಂದರೆ ಕೊಡ್ತಾರೆ. ಆದ್ರೆ ಇಲ್ಲಿ ಸುಮ್ನೆ ಒಂದು ಒಂದು ಚಿಕ್ಕ ವಿಷಯಕ್ಕೆ ಗಲಾಟೆ ಆಯ್ತು. ಯಾವಾಗಲೂ ನಾವು ಚಿಕ್ಕ ಪುಟ್ಟ ವಿಷಯಕ್ಕೆ ಗಲಾಟೆ ಮಾಡ್ತಾನೆ ಇದ್ರೆ ನಾವು ನಮ್ಮ ನೆಮ್ಮದಿಯನ್ನು ನಾವೇ ಹಾಳು ಮಾಡಿಕೊಂಡಾಗೆ ಆಗುತ್ತದೆ. ಯಾಕಂದ್ರೆ ನಮ್ಗೆ ಅವ್ರು ಗಲಾಟೆ ಮಾಡಿದಾಗ ನಮ್ಮ ತಲೆ ಬಿಸಿ ಹಾಳಾಗುತ್ತೆ. ಅಥವಾ ಏನೋ ಇಲ್ಲಿ ನೋಡಿ ಹೊಡೆದು ಅವರು ಗಾಯ ಮಾಡಿಕೊಂಡಿರ್ಬೋದು, ಮೋಸ್ಟ್ಲಿ ಕೈ ಕಾಲು ನೋವು ಇರ್ಬೋದು ಅವರಿಗೆ. ಈ ತರ ಚಿಕ್ಕ ಪುಟ್ಟ ವಿಷಯಕ್ಕೆ ಗಲಾಟೆ ಮಾಡಿ ಏನ್ ಸಿಗುತ್ತೆ? ನಮ್ಮ ನೆಮ್ಮದಿ ಹೋಗುತ್ತೆ. ಹಾಗಾಗಿ ಯಾವಾಗಲೂ ನಾವು ಚೆನ್ನಾಗಿರಬೇಕು, ಮತ್ತೆ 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 ಹತ್ತಿರ ಮನೆಯವರ ಮನೆಯವರ ಹತ್ರ ಕೂಡ ಚೆನ್ನಾಗಿರ್ಬೇಕು. ಆವಾಗ ಸ್ವಲ್ಪ ನೆಮ್ಮದಿ ಇರುತ್ತೆ ಅಂತ ನಾನು ಅನ್ಕೊಳ್ತೀನಿ.
ಕಡೆಯ ಪ್ರಶ್ನೆ ಹಿಗೂ ಉಂಟೆ. ತಂದಾನೆ ತಾನೇ ತಾನೇ ತಂದಾನೆ.